ಪ್ರಶಂಸೆಗೆ ಪಾತ್ರವಾದ ಗೋಣಿಕೊಪ್ಪ ಪಂಚಾಯಿತಿ. ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಯು ಮಳೆಗೆ ಮುಂಜಾಗ್ರತಾ ಕ್ರಮ ಕೈಗೊಂಡು ಈ ಬಾರಿಯ ಹೂಳೆತ್ತುವ ಕೆಲಸ ಉತ್ತಮ ರೀತಿಯಲ್ಲಿ ಮಾಡಿದೆ. ಪರಿಣಾಮ ಗೋಣಿಕೊಪ್ಪದ ಮೂರನೇ ವಿಭಾಗದಲ್ಲಿದ್ದ ನೂರಾರು ಮನೆಗಳು ಈ ಬಾರಿಯ ವರುಣನ ಆರ್ಭಟಕ್ಕೆ ಮುಳುಗಡೆಯಾಗುವುದನ್ನು ತಪ್ಪಿಸಿದೆ. ಗ್ರಾಮ ಪಂಚಾಯಿತಿಯವರು ಕೀರೆಹೊಳೆಯ ಹೂಳೆತ್ತುವ ಕಾರ್ಯ ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದರಿಂದ ಮುಂದಾಗುವ ಅನಾಹುತಗಳಿಂದ ತಪ್ಪಿದಂತಾಯಿತು ಎಂದು ಮೂರನೇ ವಿಭಾಗದ ನಿವಾಸಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗೋಣಿಕೊಪ್ಪಲಿನ ಈ ಕೀರೆಹೊಳೆಯಲ್ಲಿ ನಮ್ಮ ಪಂಚಾಯಿತಿಯವರು ಈ ಮಳೆಗಾಲದ ಮುನ್ಸೂಚನೆ ಮನಗಂಡು ಇದಕ್ಕಿಂತ ಮೊದಲೇ ಹೂಳೆತ್ತುವ ಕಾರ್ಯಕ್ರಮವನ್ನು ಭಾರಿ ಅಚ್ಚುಕಟ್ಟಾಗಿ ನಿರ್ವಹಿಸಿರುತ್ತಾರೆ. ನಮ್ಮ ಜನಪ್ರಿಯ ಶಾಸಕರಾದ ಪೊನ್ನಣ್ಣನವರ ಮಾರ್ಗದರ್ಶನದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯ ಸದಸ್ಯರುಗಳು, ಅದಲ್ಲದೆ ಸಿಬ್ಬಂದಿಯೊಳಗೆ ಅವಿಶ್ರಮ ಪರಿಶ್ರಮದಿಂದ ಗೋಣಿಕೊಪ್ಪಕ್ಕೆ ಆಗುವಂತಹ ಒಂದು ದೊಡ್ಡ ಅನಾಹುತವನ್ನು ಈ ಹೂಳೆತ್ತುವ ಮೂಲಕ ಇವರು ತಪ್ಪಿಸಿರುತ್ತಾರೆ.
ನಾನು ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಎಂ ಮಂಜುಳಾ ಅಂತ. ನಾನು ಇದೇ ವಾರ್ಡಿನಲ್ಲಿ ಮೂರು ಬಾರಿ ಆಯ್ಕೆಯಾಗಿ ಬಂದಿದ್ದೇನೆ. ಆದರೆ ಈ ಬಾರಿ ಜನಗಳಿಂದ ಒಂದು ಒಳ್ಳೆಯ ಪ್ರಶಂಸೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಪೊನ್ನಣ್ಣನವರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಒಂದು ಉತ್ಸಾಹಿಯಾದ ನಮ್ಮ ಗ್ರಾಮ ಪಂಚಾಯಿತಿಯ ಒಳ್ಳೆಯ ಒಂದು ಅಧ್ಯಕ್ಷರು ಸಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು ಕೂಡ ಒಮ್ಮತದಿಂದ ನಮಗೆ ಒಳ್ಳೆಯ ಸಹಕಾರ ನೀಡ್ತಾ ಇದ್ದಾರೆ. ಈ ಬಾರಿ ನಾವು 10 ಲಕ್ಷದ ಅನುದಾನದಿಂದ, ಅದು ಉದ್ಯೋಗ ಖಾತ್ರಿಯ ಅನುದಾನದಿಂದ ನಾವುಗಳು ಈ ಒಂದು ಹೂಳೆತ್ತುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆಯ ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟ.